ನಮಸ್ಕಾರ, ನಾನ್ ನಿಮ್ಮ ಪದ್ಮಾ ಬಸವರಾಜ್. ಎಲ್ಲರೂ ಹೇಗಿದ್ದೀರಾ? ಕಳೆದ ಒಂದು ಹತ್ತು ಸಂಚಿಕೆಗಳಲ್ಲಿ ನಾವು ಬೇರೆ ಬೇರೆ ವಿಷಯಗಳನ್ನ ಮಾತಾಡ್ಕೊಂಡು ಬಂದಿದ್ದೇವೆ. ಸೊ ಮುಖ್ಯವಾಗಿ ನಾವು ನೋಡಿದ್ದು ಆಪ್ತ ಸಮಾಲೋಚನೆ ಸಂಬಂಧಪಟ್ಟಂಗೆ, ಅದಕ್ಕೆ ಬೇರೆ ಬೇರೆ ತರದ ಉದಾಹರಣೆಗಳನ್ನ ಕೊಟ್ಟಿದ್ದೇವೆ. ಮತ್ತೆ ಆಪ್ತ ಸಮಾಲೋಚನೆ ಎಲ್ಲಿ ಸಿಗುತ್ತೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ತೇವೆ. ಸೊ ನಾವು ಆಪ್ತ ಸಮಾಲೋಚನೆಗೆ ಹೋಗ್ಬೇಕಾದ್ರೆ ಯಾಕೆ ನಾವು ಹೋಗ್ತೇವೆ ಅಂತ ಎಷ್ಟೋ ವಿಷಯಗಳನ್ನ ನಾವು ಮಾತಾಡ್ತೇವೆ. ಆದ್ರೆ ಒಂದು ಒಂದು ವಿಷಯವನ್ನು ತಗೊಂಡು ನಾನು ಇವತ್ತು ನಿಮ್ ಜೊತೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ಹೇಳ್ತಾರೆ, ನಾವೇನಾದ್ರೂ ಮಾಡ್ಬೇಕಾದ್ರೆಗಿನ ಸೊ ಒಳ್ಳೆ ರೀತಿಯಿಂದ ಯೋಚನೆ ಮಾಡು ಅಂತ ಹೇಳ್ತಾರೆ. ಅದು ನಮ್ ದೊಡ್ಡವ್ರು ಇರ್ಬೋದು, ನಮ್ ಫ್ರೆಂಡ್ಸ್ ಇರ್ಬೋದು, ಮನೆಯವ್ರು ಇರ್ಬೋದು, ನಮ್ಮ ಹಿತೈಷಿಗಳಿರ್ಬೋದು, ಯಾರೇ ಇರ್ಬೋದು. ಆದ್ರೆ ನಮ್ಮ ಮನಸ್ಸು ಯಾವ ರೀತಿ ಯೋಚನೆ ಮಾಡುತ್ತೆ, ಹೆಚ್ಚು ನಾವು ಯೋಚನೆ ಮಾಡೋಂಥದ್ದು ನೆಗೆಟಿವ್ ಥಿಂಕಿಂಗ್, ಅಂದ್ರೆ ನಕಾರಾತ್ಮಕವಾಗಿರ್ತಕ್ಕಂಥ ಒಂದು ಯೋಚನೆಗಳನ್ನ ಶುರು ಮಾಡ್ತೇವೆ. ಎಲ್ಲಿ ನಾವು ನಕಾರಾತ್ಮಕ ಯೋಚನೆಗಳನ್ನ ಹೆಚ್ಚು ಶುರು ಮಾಡ್ತೇವೋ ಅಲ್ಲಿ ನಮ್ಗೆ ಬೇರೆಯವರ ಒಂದು ಮಾತುಗಳಿಗೆ ನಾವು ಜಾಸ್ತಿ ಆ ಒಂದು ಅವರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತೇವೆ. ಸೊ ಈ ರೀತಿ ಒಂದು ನೆಗೆಟಿವ್ ಥಿಂಕಿಂಗ್ ಅಥವಾ ನೆಗೆಟಿವ್ ಥಾಟ್ಸ್ ಅಂತ ಏನು ಹೇಳ್ತೇವೆ, ಆ ನೆಗೆಟಿವ್ ಥಿಂಕಿಂಗ್ ಮತ್ತೆ ನೆಗೆಟಿವ್ ಥಾಟ್ಸ್ ನಮ್ಗೆ ಎಷ್ಟೋ ಸರಿ ನಮ್ಮ ಒಂದು ಮನಸ್ಥಿತಿಯನ್ನ ಅದು ಎಲ್ಲೂ ಮುಂದುವರಿಲಿಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಹೇಳ್ತಾರೆ ಏನಂದ್ರೆಗಿನ, ನಮ್ಮ ಒಂದು ಆ ಮನಸ್ಸು ಏನು ಅಥವಾ ನಾವು ನೆಗೆಟಿವ್ ಥಿಂಕಿಂಗ್ ಮಾಡ್ಬೇಕು ಮಾಡಬಾರ್ದು ಅಂತಂದ್ರೆಗಿನ ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕು ಅಂತ ಹೇಳ್ತಾರೆ. ಶುದ್ಧ ಅಂತಂದ್ರೆ ಅದ್ರಿಂದ ಏನು ನೀರಿಂದ ಹಾಕಿ ಅಥವಾ ಸೋಪ್ ಹಾಕಿ ತೊಳೆಯೋದಂತಲ್ಲ. ಸೊ ನಾವು ಯೋಚನೆ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ನಮ್ಗೆ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಸೊ ನಕಾರಾತ್ಮಕವಾಗಿ ಇವತ್ತು ಏನ್ ಮಾತಾಡ್ತಾ ಇದ್ದೇನೆ, ಅದು ಹೇಗೆ ನಮ್ಮ ಮನಸ್ಸಲ್ಲಿ ಹುಟ್ಕೊಳ್ಳುತ್ತೆ ಈ ನಕಾರಾತ್ಮಕ ಯೋಚನೆಗಳು, ನಕಾರಾತ್ಮಕ ಚಿಂತನೆಗಳು ಅನ್ನೋಂಥದ್ದು ನಾನು ಸ್ವಲ್ಪ ನಿಮ್ ಜೊತೆ ಮಾತಾಡ್ತೇನೆ. ಒಂದು, ನಮ್ಗೆ ನಕಾರಾತ್ಮಕ ಯೋಚನೆಗಳು ಹೇಗೆ ಶುರುವಾಗುತ್ತೆ ಅಂದ್ರೆಗಿನ, ನಾನು ಬೇರೆಯವ್ರ ಬಗ್ಗೆ ಬರೇ ದೂರು ದೂರ್ ಮಾಡುವಂಥದ್ದು. ಸೊ ನಾನು ಏನನ್ನ ಮಾಡಿದ್ರೆ ಅವ್ರು ಏನಾದ್ರು ಹೇಳ್ತಾರೇನೋ, ಅಥವಾ ನಾನೇನಾದ್ರೂ ಮಾಡ್ಲಿಕ್ಕೆ ಹೋದ್ರೆ ಅವ್ರು ಏನಾದ್ರು ಅಂತಾರೇನೋ, ಈ ತರ ಬೇರೆಯವ್ರ ಮೇಲೆ ನಾವು ಕಂಪ್ಲೇಂಟ್ಸ್ ನ ಮಾಡ್ತೇವೆ. ಸೊ ಬೇರೆಯವ್ರ ಮೇಲೆ ಕಂಪ್ಲೇಂಟ್ಸ್ ಮಾಡೋಕ್ಕಿಂತ ಮುಂಚೆ ನನ್ನನ್ನ ನಾನು ಅಥವಾ ನನ್ನ ನಮ್ಮನ್ನ ನಾವು ನೋಡ್ಕೊಂಡಾಗೆ ಸೊ ಆಗತ್ತೆ ಒಂದು ನಕಾರಾತ್ಮಕವಾದ ಒಂದು ಯೋಚನೆಯನ್ನ ನಾವು ಕಡಿಮೆ ಮಾಡ್ಬೋದು. ಎರಡನೇದು, ಇವತ್ತು ಮಾಡ್ಬೇಕನ್ನುವಂಥ ಕೆಲಸವನ್ನ ನಾಳೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, ಮುಂದೆ ಮಾಡಿದ್ರಾಯ್ತು ಅಂತ ಏನ್ ನಾವು ಯೋಚನೆ ಮಾಡ್ತೇವೆ, ಈ ಥಾಟ್ಸ್ ಅಥವಾ ಈ ಯೋಚನೆಗಳು ನಮ್ಗೆ ಏನಾಗ್ತದೆ, ನಮ್ಮನ್ನ ಒಂದು ಬೇರೆ ಒಂದು ದಿಕ್ಕಿಗೆ ತಗೊಂಡು ಹೋಗ್ಲಿಕ್ಕೆ ನಿಲ್ಲಿಸ್ಬಿಡುತ್ತೆ. ಯಾಕಂದ್ರೆ ಇವತ್ತಿನ ಕೆಲಸ ಇವತ್ತೇ ಮಾಡ್ದಾಗೆ ನಮ್ಗೆ ಎಷ್ಟೋ ಒಂದು ಸಮಸ್ಯೆಗಳನ್ನ ನಾವು ಅದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯತೆಗಳಿದೆ.
ಮೂರನೇದೊಂದು ಸಣ್ಣದೊಂದು ವಿಚಾರ ಅಂತ ನೋಡಿದಾಗೆ, ನಾವ್ ಏನೇ ಯೋಚನೆ ಮಾಡ್ತೇವೆ, ಏನೇ ಇರ್ಬೋದು, ಅದು ಒಂದು ಏನೋ ಒಂದು ತಗೊಳ್ಬೋದಿರ್ಬೋದು, ಅಥವಾ ನಾನೇನಾದ್ರೂ ಹೋಗ್ಬೇಕು ಅನ್ನೋದು ಎಲ್ಲಿಗಾದ್ರೂ ಅನ್ನೋಂಥದ್ದು ಇರ್ಬೋದು, ಅಥವಾ ನಾನು ಏನಾದ್ರೂ ನಮ್ಮ ಫ್ಯಾಮಿಲಿ ಜೊತೆ ಇದು ಕೊಡಿಸ್ಬೇಕು ಅನ್ನೋಂಥದ್ದು ಇರ್ಬೋದು, ಅಥವಾ ನಾನು ಇದನ್ನ ಸಾಧಿಸ್ಬೋದು ಅಂತದಿರ್ಬೋದು. ಏನೋ ಒಂದು ಚಿಕ್ಕ ಪುಟ್ಟ ಕನಸುಗಳನ್ನ ನಾವು ಕಟ್ಕೊಳ್ತೇವೆ. ಸೊ ಆ ಚಿಕ್ಕ ಪುಟ್ಟ ಕನಸುಗಳನ್ನ ಕಟ್ಕೊಳ್ಳೋದು ಯೋಚನೆ ಮಾಡ್ದಂಗೆನೆ ನಾವೇನ್ ಮಾಡ್ಬಿಡ್ತೇವೆ, ಅದನ್ನ ಅದ್ ದಿಕ್ಕಿನ ಕಡೆಗೆ ಹೋಗ್ದೇನೆ ಅಲ್ಲೇ ಕೈ ಬಿಟ್ಬಿಡ್ತೇವೆ. ಸೊ ಅಂದ್ರೆಗಿನ ನಾವು ಯೋಚನೆ ಮಾಡ್ತೇವೆ ಅಷ್ಟೇ, ಅದ್ರ ಬಗ್ಗೆ ಹೋಗ್ಲಿಕ್ಕೆ ನಾವು ಹೆದರ್ಕೊಂಡು ಹಿಂದೆ ಸರ್ಬಿಡ್ತೇವೆ. ಇನ್ನೊಂದು ವಿಷಯ ನಾಲ್ಕನೇದು ಹೇಳ್ಬೇಕು ಅಂತಂದ್ರೆಗಿನ, ಆ ನಾವು ಕನಸನ್ನ ಕ್ಷಣಿಕವಾಗಿ ಕಟ್ಕೊಂಡ್ಬಿಡ್ತೇವೆ. ಸೊ ಕ್ಷಣಿಕದ ಕನಸು ಅಂತಂದಾಗ ಏನಾಗ್ತದೆ ನಮ್ಗೆ, ಸೊ ಈಗ ಬೇಕು ಈಗ ಬೇಕು, ಆ ಹೀಗೆ ಸಿಗ್ಬೇಕು ಹೀಗೆ ಸಿಗ್ಬೇಕು, ನನ್ ಹಿಂಗೆ ಆಗ್ಬೇಕು ಹಿಂಗೆ ಆಗ್ಬೇಕು ಅಂದ್ರೆ ನಮ್ಗೆ ವ್ಯವಧಾನ, ತಾಳ್ಮೆ ಅನ್ನುವಂಥದ್ದು ಏನಿದೆಯಲ್ವಾ, ಇಲ್ಲ. ಇದನ್ನ ನಾವು ಏನಾದ್ರೂ ಮಾಡ್ಬೇಕಂದ್ರೆ ಇದನ್ನ ಮುಂದೆ ಹೋಗ್ಬೇಕು, ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಇದ್ರ ಬಗ್ಗೆ ಒಂದು ಪ್ಲಾನ್ ಮಾಡ್ಬೇಕು, ಅಥವಾ ಇದ್ರ ಬಗ್ಗೆ ಏನೇ ಅಡೆತಡೆಗಳು ಬಂದು ನಾನು ಹೆಂಗೆ ಮುಂದೆ ಹೋಗ್ಬೇಕು ಅನ್ನೋದು ಯೋಚನೆ ಮಾಡ್ಬಿಟ್ಟು ಕ್ಷಣಿಕದ ಕನಸು ಅಥವಾ ಕ್ಷಣಿಕ ಕ್ಷಣಿಕದ ಒಂದು ಸುಖಕ್ಕೋಸ್ಕರ ನಾವೇನ್ ಮಾಡ್ತೇವೆ, ಕೆಲವೊಂದ್ಸರಿ ನೆಗೆಟಿವ್ ಥಾಟ್ಸ್, ಇವತ್ತು ಯೋಚನೆ ಮಾಡ್ತೀವಿ ಇವತ್ತು ಆಗಿಲ್ಲ ಅಂದ್ರೆ ಕೈ ಬಿಟ್ಬಿಡ್ತೇವೆ. ಸೊ ಇದು ಸಹ ನಮ್ಮ ಒಂದು ಮನಸ್ಥಿತಿಯನ್ನ ಬಹಳ ದುರ್ಬಲಗೊಳಿಸ್ತದೆ. ಇನ್ನೂ ಒಂದು ವಿಷಯ ಅಂದ್ರೆಗಿನ, ನಾವೇನಾದ್ರೂ ಒಂದು ಸಮಸ್ಯೆ ಬಂದಾಗ ಅದರ್ಲಿಂದ ಹೇಗ್ ಬರ್ಬೇಕು ಅನ್ನೋದ್ರ ಬಗ್ಗೆ ನಾವು ಅದೇ ಲಾಸ್ಟ್ ಒಂದು ಕಳೆದ ಸಂಚಿಕೆಗಳೆಲ್ಲ ಹೇಳ್ತಾ ಇದ್ದೆ, ಯೋಚನೆ ಮಾಡ್ಬೇಕು, ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು, ಚಿಕ್ಕ ಪುಟ್ಟ ವಿಷಯಕ್ಕಾದ್ರೂ ನಾವು ನಮಗೆ ನಾವು ಸಪೋರ್ಟ್ ತಗೊಳ್ಬೇಕು ಅಂತ. ಆದ್ರೆ ನಾವೇನ್ ಮಾಡ್ತೇವೆ, ಆ ಸಮಸ್ಯೆಯಿಂದ ಓಡ್ತೇವೆ ಓಡ್ತೇವೆ ಎಷ್ಟು ದಿವಸ ಓಡ್ತೇವೆ, ಎಷ್ಟು ದೂರ ಓಡ್ತೇವೆ, ಹೌದಲ್ವಾ? ಸೊ ಆ ಓಟ ಏನಿದೆ ಅಲ್ವಾ, ನಮ್ಮನ್ನು ಸಹ ನಾವು ಮುಂದೆ ಯೋಚನೆ ಮಾಡ್ದಿರಂಗೆ ತಡೆಗೋಡೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಏನಾದ್ರು ಒಂದು ಸಮಸ್ಯೆ ಬಂತು ಅಂದ್ರೆ ನಾವು ಓಡ್ದೇನೆ ಅದಕ್ಕೆ ಏನು ಪರಿಹಾರಗಳನ್ನಂತದನ್ನ ನಾವು ಚಿಕ್ಕ ಪುಟ್ಟದಾಗಿ ನಾವು ಅಭ್ಯಾಸ ಮಾಡ್ಕೊಳ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವಾಗೆ ನಾವು ಒಂದು ಆ ಒಂದು ನಕಾರಾತ್ಮಕ ಯೋಚನೆಯಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗೆ ಇನ್ನೂ ಒಂದು, ನಮ್ಮ ಜವಾಬ್ದಾರಿಗಳನ್ನ ತಪ್ಸ್ಕೊಂಡ್ಬಿಡುವಂಥದ್ದು. ಅಂದ್ರೆ ನಮ್ಗೆ ಏನೋ ಸಾಧ್ಯ ಮಾಡ್ಲಿಕ್ಕೆ ಆಗ್ತಿರ್ತದೆ, ಆದ್ರೆ ನಾವೇನ್ ಹೇಳ್ತೇವೆ, ಏ ಇಲ್ಲ ಅವ್ರು ಚೆನ್ನಾಗ್ ಮಾಡ್ತಾರೆ ಅವ್ರಿಗೆ ಕೊಟ್ಬಿಡಿ, ಇಲ್ಲ ಅವ್ರಿಗೆ ಮಾಡ್ಲಿಕ್ಕಾಗತ್ತೆ ಮಾಡ್ಬಿಡಿ. ಅಂದ್ರೆ ನನ್ ಜವಾಬ್ದಾರಿ ನನ್ನ ನನ್ನನ್ನ ನಾನು ನೋಡ್ಕೊಳ್ಳೋಕೆ ನಾನು ಯಾವಾಗ್ಲೂ ಯೋಚನೆ ಮಾಡಂಗಿಲ್ಲ. ಯಾಕಂದ್ರೆ ನನಗೆ ಇದು ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದ್ ನಾನು ಯಾವಾಗ ನನ್ನ ನಾನು ಯೋಚನೆ ಮಾಡ್ಕೊಂತೀನೋ ಅವಾಗೆ ನನ್ನ ಒಳಗಡೆ ಒಂದು ಪಾಸಿಟಿವ್ ಒಂದು ಥಿಂಕಿಂಗ್, ಒಂದು ಸಕಾರಾತ್ಮಕ ಒಂದು ಯೋಚನೆ, ಆ ಸಕಾರಾತ್ಮಕವಾದಂತ ಒಂದು ಏನು ತಿಳುವಳಿಕೆನೂ ಸಹ ನನ್ನಲ್ಲಿ ಶುರುವಾಗ್ತದೆ. ಸೊ ಹಾಗಾಗಿ ಯಾವಾಗಾದ್ರೂ ನಮ್ಗೆ ಜವಾಬ್ದಾರಿಗಳು ಅಂತ ಬಂದಾಗೆ ಆ ಜವಾಬ್ದಾರಿಗಳಿಂದ ಬೇರೆ ತಪ್ಪಿಸ್ಕೊಳಕ್ ಆಗ್ದೇನೆ ನಾವು ಇನ್ನೊಬ್ಬರ ಮೇಲೆ ಹಾಕ್ದೇನೆ ಆ ಜವಾಬ್ದಾರಿಗಳನ್ನ ತಗೊಂಡು ಅದನ್ನ ಹೇಗೆ ಫೇಸ್ ಮಾಡ್ಬೇಕಂತ ನಾವು ಕಲ್ತಾಗೇನೆ ನಾವು ಕೆಲವೊಂದು ಸಮಸ್ಯೆಗಳನ್ನ ಸಹ ನಾವು ಇದರಿಂದ ನಮ್ಮನ್ನ ನಾವು ಹೊರಗಡೆ ಕರ್ಕೊಂಡ್ಬರ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದೇನ್ ಮಾಡ್ತೇವೆ ನಾವು, ಇತರರ ಅಭಿಪ್ರಾಯದ ಒಂದು ಭೀತಿ ತಗೊಳ್ತೇವೆ. ಅಂದ್ರೆ ಒಂದು ಭಯ, ಬೇರೆ ಯಾರಾದ್ರೂ ಏನಾದ್ರು ಬಿಡ್ತಾರೋ ಅಥವಾ ಬೇರೆಯವ್ರ ಮೇಲೆ ದೋಷ ಮಾಡ್ತೇವೆ. ಸೊ ನಾನು ಏನಾದ್ರು ಮಾಡಿದ್ರೆ ಅವ್ರು ಯಾವಾಗ್ಲೂ ಕಂಪ್ಲೇಂಟ್ ಮಾಡ್ತಾರೆ, ಅಥವಾ ನನ್ಗೆ ಯಾವಾಗ್ಲೂ ಇವರು ಬೇರೆ ತರದ ಬಗ್ಗೆ ನನ್ನನ್ನ ಯೋಚನೆ ಮಾಡ್ತಾರೆ, ಅನ್ನುವಂಥದ್ದು ಎರಡು ರೀತಿಯಿಂದ ನಾವು ಯೋಚನೆ ಮಾಡಿದಾಗೆ ನಮ್ಮ ಯೋಚನೆ ಒಂದು ಏನಿರ್ತದಲ್ವಾ, ಆ ಯೋಚನೆ ಮಾಡ್ತಕ್ಕಂಥ ಒಂದು ದಿಕ್ಕೇನಾಗುತ್ತೆ, ಅದು ಕಟ್ಟಾಗುತ್ತೆ. ಯಾಕಂದ್ರೆ ನಾವು ಬೇರೆಯವ್ರ ಮೇಲೆ ದೋಷ ಮಾಡ್ತೀವಿ, ಯಾವಾಗ್ಲೂ ಬೇರೆಯವ್ರು ಏನಂತಾರೆ ಅಂತಂದೇನೆ ಯೋಚನೆ ಮಾಡ್ತೇವೆ. ಸೊ ಹಾಗಾಗಿ ಈ ವಾರ ಹೇಳ್ತಕ್ಕಂಥ ಇಷ್ಟು ಪಾಯಿಂಟ್ಗಳ ಬಗ್ಗೆ ನೀವು ಯೋಚನೆ ಮಾಡಿ, ಇದ್ರಲ್ಲಿಂದ ನಾವು ಯೋಚನೆ ಮಾಡಿ ಆಚೆ ಬಂದಾಗೆ ಕೆಲವೊಂದು ಸರಿ ನಮ್ಮನ್ನ ನಾವು ನೋಡ್ಕೊಂಡು ಕೆಲವೊಂದು ಸಣ್ಣ ಪುಟ್ಟ ವಿಷಯಕ್ಕೆ ನಾವು ಆ ಆಪ್ತ ಸಮಾಲೋಚನೆ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ನಾವು ದೊಡ್ಡ ದೊಡ್ಡ ವಿಚಾರಗಳಿಗೆ, ನನಗೆ ಆ ಸಮಸ್ಯೆಯಿಂದನೇ ಆಚೆ ಬರಕ್ಕಾಗ್ಲಾರ್ದಂತ ವಿಚಾರಗಳಿಗೆ ನಾವು ಆಪ್ತ ಸಮಾಲೋಚನೆಗೆ ಹೋಗ್ಬೋದು. ಸೊ ಹಾಗಾಗಿ ನಾವು ಮಾನಸಿಕವಾಗಿ ನೆಮ್ಮದಿಯಾಗಿ ಇರ್ಬೇಕು ಅಂತಂದ್ರೆ, ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ನಮ್ಮ ಮನಸ್ಥಿತಿ ಚೆನ್ನಾಗಿರ್ಬೇಕು. ಸೊ ಆ ರೀತಿ ಒಂದು ಯೋಚನೆ ಮಾಡಿ ಮುಂದಿನ ದಿನದಲ್ಲಿ ಮತ್ತು ನಾವು ಸಕಾರಾತ್ಮಕವಾಗಿ ಹೇಗೆ ಯೋಚನೆ ಮಾಡ್ಬೋದು, ನಕಾರಾತ್ಮಕ ವಿಷಯಗಳಿಂದ ನಾವು ಹೇಗೆ ಹೊರಗಡೆ ಬರ್ಬೋದು ಅನ್ನೋದನ್ನು ಚಿಕ್ಕ ಚಿಕ್ಕ ಒಂದು ವಿಷಯಗಳನ್ನ ತಗೊಂಡು ನಾನು ಮತ್ತೆ ನಿಮ್ ಜೊತೆಗೆ ಬರ್ತೇನೆ. ಸೊ ಅಲ್ಲಿವರೆಗೂ ನಮಸ್ಕಾರ. ನಿಮ್ಮ ಪದ್ಮಾ ಬಸವರಾಜ್.